ಹಾಯ್ ಹಲೋ ಬರ್ರಿ, K J D superstar ಫ್ಯಾಮಿಲಿಗೆ ಸ್ವಾಗತ. ನೋಡ್ರಿ, ಈಕಿ ರಾತ್ರಿ ಒಂಬತ್ತಾಗೈತಿ, ಈಗ ice cream ತಿನ್ನತ್ತಾಳ. ಹ್ಞೂ ಈಗ ice cream ತಿಂದ್ರೆ ಊಟ ಮಾಡ್ತಾಳಂತ್ರಿ ಈಕಿ. ಅದಕ್ಕೆ ಈಗ ಊಟ ಮಾಡ್ಬೇಕಂತೇಳಿ ice cream ಕೊಟ್ಟೇವು ಆಕಿಗೆ. ಅದು ತಂದಿದ್ದು ಮುಗಿಯೋ ಮಟನೂ ಬಿಡೋಂಗಿಲ್ಲ ನೋಡ್ರಿ ಈಕಿ.
ಮೇಲೆ ಅವನು
ಒಟ್ಟು ಹಿಂಗಾಗಿ ನಾವು ice cream ತರಂಗಿಲ್ಲ. ಇವತ್ತು ತಂದೈತಿ, ಹೆಂಗೆ ತಿನ್ನತ್ತಾಳ ನೋಡ್ರಿ. ಬರ್ರಿ, ಈಗ ಎರಡನೇದಕ್ಕಿಗೆ ತೋರಿಸ್ತೀನಿ. ಅಂದ್ರೆ ಇದೆಲ್ಲ ಹೀಗೆಲ್ಲ ಹಾಸ್ಕೊಂಡು, ಹಾಂ, ದಿವಾನ್ ಮ್ಯಾಗಿಂದು ಎಲ್ಲ ಪಿಲೋ ಗಿಲೋ ಎಲ್ಲ ತಳಗಿಟ್ಕೊಂಡು ನಾಳೆ ನಾಡ್ದಿಂದ ಎಕ್ಸಾಮ್ ಅದಾವ್ರಿ. ಆಟನೂ ಆಡ್ಕೊತ ಅಭ್ಯಾಸ ಮಾಡ್ತಾರೆ. ಹೆಂಗೆ ಮಾಡ್ತಾರೋ ಏನು ಅಭ್ಯಾಸ ನೋಡ್ರಿ ಇವ್ರದ್ದು ಎಕ್ಸಾಮ. ಈಗ ಬಂದೆ ನಾನು,
ನಾನು ಈಗ ಬಂದು
ಜಲ್ದಿ ಜಲ್ದಿ ಏನಾರ ಒಂದು ಸ್ವಲ್ಪ ಮಾಡಿಕೊಟ್ಟು ಒಂದು ಸ್ವಲ್ಪ ಅಭ್ಯಾಸ ನೋಡ್ತೇನೆ ನೋಡ್ರಿ ಇವ್ರದ್ದು. ಅಡುಗೆ ಏನಂದ್ರೆ ಇವತ್ತು ನಮ್ದು ಏನು ಮಾಡೋಣ ಜಾನು?
ಚಪಾತಿ, ಬುರ್ಜಿ ಬುರ್ಜಿ
ಹ್ಞೂ ಹ್ಞೂ ಬುರ್ಜಿ.
ಏ ಬುರ್ಜಿ ಅಲ್ಲ, ಅಂಡ ಕರಿ,
ಹ್ಞೂ ನೋಡ್ರಿ ಬಂತೀಗ.
ಅಂಡ ಕರಿ.
ಏ ಸೀದಾ ತಿನ್ನ ದಿಶು.
ಮಿಶಿ.
ಬೆಳಗ್ಗೆ ರೊಟ್ಟಿ ಚಪಾತಿ ಮಾಡಿಬಿಟ್ವಿ ಅಂದ್ರೆ ಚಿಂತಿರಂಗಿಲ್ಲ ರೀ. ಇವತ್ತು ನೀರು ದೋಸೆ ಮಾಡಿದ್ದೆ, ಹೀಗಾಗಿ ಈಗ ರಾತ್ರಿ ಏನಾರು ಮಾಡ್ಬೇಕು. ಬರ್ರಿ, ಅಂಡಾ ಕರಿ ಹೆಂಗೆ ಮಾಡ್ತೇನೆ ಅಂತ ತೋರಿಸ್ತೇನೆ ಬರ್ರಿ. ನೋಡ್ರಿ ಅಂಡಾ ಕರಿ ಯಾವ ಥರ ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೇನೆ. ಅಂಡಾ ಕರಿಗೆ ಇಲ್ಲಿ ಐದು ಎಗ್ ಬಾಯ್ಲ್ಡ್ ಮಾಡಕ್ಕೆ. ಈ ಕಡೆ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಮಸಾಲೆನೂ ಹುರ್ಕೋತೇನೆ. ಮಸಾಲೆ ಏನೇನಂದ್ರೆ ಕೊಬ್ಬರಿ ತೊಗೊಂಡೇನಿ. ಈ ಕೊಬ್ಬರಿನೂ ಒಂದು ಸ್ವಲ್ಪ ಚೆನ್ನಾಗಿ ಹುರ್ಕೋತೇನೆ. ಬಿಸಿ ಮಾಡ್ಕೋಬೇಕ್ರಿ. ಇವು ಭಾಳ ಬಿಸಿ ಅಂದ್ರೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡ್ವಿ ಅಂದ್ರೆ ಹಸಿ ಇದ್ವು ಅಂದ್ರೆ ಸ್ವಲ್ಪ ಹಂಗೇನಾರ ಬೂಸು ಗೀಸು ಹಿಂಗಿದ್ವು ಅಂದ್ರೆ ವಾ ಬಿಸಿ ಮಾಡೋದ್ರೊಳಗನ ವಾಸನೆನೂ ಹೋಗ್ಬಿಡ್ತೈತಿ. ಕಮಟ ವಾಸನೆ ಇದ್ರೂ ಹೋಕ್ಕೈತ್ರಿ. ಈ ಥರ ಯಾವಾಗಲೂ ನೀವು ಒಣ ಕೊಬ್ಬರಿ ಇದ್ರೆ ಸ್ವಲ್ಪ ಡ್ರೈ ಮಾಡಿನ ತಗೋರಿ, ಫ್ರೈ ಮಾಡಿರಿ. ಒಂದು ಸ್ವಲ್ಪ ಎಣ್ಣೆ ಏನು ಹಾಕಬೇಡ್ರಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೊರಿ. ಈ ಕಡೆ ಕೊಬ್ಬರಿ ಬಿಸಿ ಆಗೋದ್ರೊಳಗೆ ನಾವು ಈ ಕಡೆ ಒಂದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಉಳ್ಳಾಗಡ್ಡಿನ ಹೆಚ್ಕೋತೇನೆ ರೀ. ಈಗ ನೀವು ಯಾವ ರೀತಿ ಮಾಡ್ತೀರಿ ಅಂಡಾ ಕರಿ ಅಂಥೇಳಿ ನನಗೆ ನಾನು ನೋಡ್ರಿ ಅಲ್ಲೇ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹೆಚ್ಚಿ ಅವನೊಂದು ಸ್ವಲ್ಪ ಹುರ್ಕೋತೇನೆ.
ಹುಡುಗರು ಎಕ್ಸಾಮ್ ಅದಾವು, ಹಿಂಗಾಗಿ ಇಬ್ಬರು ಮಂದಿ ದೊಡ್ಡವ್ರು ಅಭ್ಯಾಸ ಮಾಡತ್ತಾರ, ಸಣ್ಣಕಿ ಆಟ ಆಡತ್ತಾಳ. ಆಗಲೇ ಈಗ ಒಂಬತ್ತಾಗೈತ್ರಿ ಟೈಮ್, ನಾ ಬಂದಿದ್ದ ಎಂಟೂವರೆ. ಈಗ ಸೀಸನ್ ಅಲ್ಲ, ಮದ್ವೆ ಸೀಸನ್, ಹಿಂಗಾಗಿ ಟೇಲರ್ ಶಾಪ್ ಸ್ವಲ್ಪ ಬ್ಯುಸಿ ಇರ್ತೇನೆ. ಆದಷ್ಟು ಜಲ್ದಿ ಜಲ್ದಿ ಸ್ವಲ್ಪ ಮಾಡ್ತೇನೆ ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ. ಈ ಕಡೆ ನಮ್ಮ ಕೊಬ್ಬರಿ ಎಲ್ಲ ಫ್ರೈ ಅದ ನೋಡ್ರಿ. ಇವನ್ನ ಒಂದು ಸೈಡ್ ತಕ್ಕೋತೇನೆ ತಡ್ರಿ. ಇನ್ನೊಂದು ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡು ಈಗ ಅದ್ರೊಳಗೆ ನಾನು ಉಳ್ಳಾಗಡ್ಡಿನ ಹಾಕೋತೀನಿ.
One year they would say the
Lesson and question answer fill in the
ಇಲ್ಲೊಂದು ಸ್ವಲ್ಪ ಮಸಾಲೆನೂ ಹುರ್ಕೊಂಡೆ ನೋಡ್ರಿ ನಾ. ಇಲ್ಲಿ ನೋಡ್ರಿ, ಈಕಿ ಹಿಂಗೆ ಬಾಜುಕ ನಿಲ್ತಾಳ. ಈಕಿದು ಕ್ವಶನ್ ಕೇಳ್ಬೇಕಂತ ಹುರ್ಕೊಂಡಿದ್ದಕ್ಕೆ ಈಗ ಒಂದು ಸ್ವಲ್ಪ ಅಲ್ಲ ಹಾಕೋತೇನೆ. ಆಮ್ಯಾಗ ಒಂದಿಷ್ಟು ಬೆಳ್ಳುಳ್ಳಿ ಹಾಕೋತೇನೆ ಅದಕ್ಕೆ ನೋಡ್ರಿ. ಇಷ್ಟು ಹಾಕ್ಕೊಂಡು ಇಲ್ಲೇ ಟೊಮ್ಯಾಟೊ ಒಂದಿಷ್ಟು ಫ್ರೈ ಮಾಡಕ್ಕಿಟ್ಟೇನಿ.
ಚಟ್ನಿ ಇಲ್ಲ ನೋಡು ಮನ್ಯಾಗ.
ಒಂದು ಸ್ವಲ್ಪ ಫ್ರೈ ಆದ್ಮ್ಯಾಗ ಇವನು ಒಂದು ಸ್ವಲ್ಪ ಅವನು ಹಾಕಿ ರುಬ್ಬಿ ಬಿಡ್ತೇನೆ. ಮೊದಲೆಲ್ಲ ಡ್ರೈ ಹಾಕ್ಕೊಂಡೇನ್ರಿ, ಟೊಮೆಟೊ ಒಂದೇ ಹಾಕೋತೇನೆ. ಟೊಮೆಟೊನು ಫ್ರೈ ಆಗ್ಯಾವು, ಈ ಥರ ಫ್ರೈ ಆಗ್ಯಾವ ನೋಡ್ರಿ ಟೊಮೆಟೊ. ಇವನ್ನು ಹಾಕೋತೇನೆ. ಈಗ ಇದ ಕಡಾಯಿ ಒಳಗೆ ಎಣ್ಣೆ ಹಾಕಿ ಅಂಡ ಕರಿ ಮಾಡೋಣ ಬರ್ರಿ.
ಆ ಮಮ್ಮಿ, ಎಣ್ಣೆ ಒಳಗ್ ತತ್ತಿನೂ ಫ್ರೈ ಮಾಡ್ಬೇಕ.
ನಾವು ಹಿಂಗೆ ಮಾಡ್ತೀವಿ.
ಮಾಡ್ಬೇಕು, ಮಾಡು. ಏ ನೋಡಲ್ಲಕ್ಕಿ ಒರಿಗೇನು ತಿನ್ನಲ್ಲ ನೋಡು.
ಟೊಮೆಟೊನು ಹಾಕಿ ಮತ್ತೊಮ್ಮೆ ಮಿಕ್ಸಿ ಮಾಡ್ಕೋತೇನೆ ನೋಡ್ರಿ. ಈಗ ಈಗ ಇದು ಮಸಾಲೆನ ಹಾಕ್ತೇನೆ ನೋಡ್ರಿ.
ಏ ಜಾನು, ಅದೆಲ್ಲ.
ಈಗಿದ ಒಂದು ಸ್ವಲ್ಪ ಖಾರನೂ ಹಾಕಿಬಿಡ್ತೇನೆ ನೋಡ್ರಿ ಇದಕ್ಕೆ. ಇದಕ್ಕೆ ಒಂದು ಚಮಚ ಮಸಾಲೆ ಖಾರ ಒಂದು ಹಾಕೋತೇನೆ ನೋಡ್ರಿ. ಒಂದು ಸ್ವಲ್ಪ ಒಣ ಖಾರ, ಒಂದು ಸ್ವಲ್ಪ ಮಸಾಲೆ.
ಸ್ವಲ್ಪ ಮಸಾಲ ಹಾಕಿ.
ಇದನ್ನೊಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡ್ತೇನೆ ರೀ. ಇದು ತಾನಾಗೆ ಎಣ್ಣೆ ಬಿಡ್ತೈತೆ ನೋಡ್ರಿ. ಹಸಿ ವಾಸನೆ ಹೋಗೋ ಮಟ್ಟ ಮುಚ್ಚಿಡು ನೋಡ್ರಿ. ಈಗ ಈ ಥರ ಎಣ್ಣೆ ಸೈಡಿಗೆ ಹೆಂಗೆ ಬರ್ತೈತೆ ನೋಡ್ರಿ, ಹಿಂಗೆ ಎಣ್ಣೆ ಬರ್ತೈತಿ. ಆಮ್ಯಾಗ ಇನ್ನು ಇನ್ನೂ ಸ್ವಲ್ಪ ಅಳಗ್ಯಾಡಿಸಿ ಈ ಥರ ನೋಡ್ರಿ, ಇನ್ನೂ ಸ್ವಲ್ಪ ಇದಕ್ಕೆ ಅಳಗ್ಯಾಡಿಸಿ ಇದಕ್ಕೆ ಇನ್ನೂ ಸ್ವಲ್ಪ ಗ್ರೇವಿ ಮಾಡೋಣ ನೋಡ್ರಿ. ಈ ಕಡೆ ಅಂಡ ಕರಿ ರೆಡಿ ಆತ್ರಿ. ಈಗ ಈ ಕಡೆ ಚಪಾತಿ ಒಂದು ಮಾಡಿಬಿಡ್ತೇನೆ, ರೆಡಿ ಆಯ್ತು. ಅರ್ಜೆಂಟಿಗೆ ಡಬಲ್ ಡಬಲ್ ಮಾಡತ್ತೀನಿ. ಒಂಬತ್ತುವರೆ ಆಗೈತ್ರಿ. ಎಷ್ಟು ಜಲ್ದಿ ಅಂದ್ರೂ ಲೇಟ್ ಆಗೇ ಬಿಡ್ತೈತಿ.
ಡೇಸ್.
ವಾವ್, ಜನ್ನುಂಡ.
ಅವ್ರ ಹೆಂಗೆ ತಮ್ಮದ್ರಾಗ ಇರ್ತಾರೆ ಹಂಗೆ.
ನಮ್ಮ
ಹಂಗೆ ಅದು ಬರ್ತೈತಿ. ಹೊಳ್ಳಿ ತಗೋ.
ಹೆಂಗಾಗೈತೆ ಅಂಡ ಕರಿ?
ಚಲೋ ಆಗೈತೆ ಮಮ್ಮಿ, ಚಲೋ.
ಜಲ್ದಿ ಜಲ್ದಿ ಮಾಡಿದ್ರು ಚಲೋ ಆಗೈತಿ. ನೀವು ಒಂದ್ಸಲ ಮಾಡ್ಕೊರಿ ಈ ಥರ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಾಗ. ಬರ್ರಿ ಈಗ ಊಟ ಮಾಡೋಣಂತ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನಾಳೆ ರಾತ್ರಿ ಅಂಗಡಿಗೆ ಹೋಗಿ ಬಂದ್ಮ್ಯಾಗ. ಮತ್ತೇನು ಸ್ಪೆಷಲ್ ಮಾಡಿದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ. ಬಾಯ್.
ಬಾಯ್.